ಎಲ್ಲರಿಗೂ ನಮಸ್ಕಾರ. ನಾಗಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಶುಕ್ಲ ಪಕ್ಷದಲ್ಲಿ ಈ ಹಬ್ಬ ಬರುತ್ತೆ. ಈ ಹಬ್ಬದ ಕತೆ ಅಥವಾ ಮಹಾತ್ಮೆ ಏನಪ್ಪ ಅಂತ ಹೇಳಿದ್ರೆ, ಬಹಳ ಹಿಂದೆ ಕಶ್ಯಪ ಮಹರ್ಷಿಗೆ ಕದ್ರು ಅಂತಕ್ಕಂಥ ಒಂದು ಹೆಂಡತಿ ಇರ್ತಾಳೆ. ಇವರಿಬ್ಬರಿಗೂ ಸಾವಿರ ನಾಗಗಳು ಹುಟ್ಟುತ್ತೆ. ಕಾರಣಾಂತರಗಳಿಂದ ಕದ್ರು ಈ ಸರ್ಪಗಳ ಮೇಲೆ ಕೋಪ ಮಾಡಿಕೊಂಡು ಮುಂದೊಂದು ದಿನ ಜನಮೇಜಯ ಸರ್ಪಯಾಗವನ್ನು ಮಾಡ್ತಾನೆ, ಆಗ ನೀವೆಲ್ಲರೂ ಅದಕ್ಕೆ ಆಹುತಿಯಾಗಿ ಅಂತಕ್ಕಂಥ ಶಾಪವನ್ನು ಕೊಟ್ಬಿಡ್ತಾಳೆ. ಇದರಿಂದ ಭಯಭೀತನಾಗಿರ್ತಕ್ಕಂಥ ನಾಗರಾಜ, ನಾಗದೇವತೆಗಳಿಗೆ ರಾಜನಾಗಿರ್ತಕ್ಕಂಥ ವಾಸುಕಿ ಬ್ರಹ್ಮನಲ್ಲೋಗಿ ಶಾಪ ವಿಮೋಚನೆಯನ್ನು ಕೇಳ್ತಾನೆ. ಆಗ ಬ್ರಹ್ಮ ಹೇಳ್ತಾನೆ, ನಿನ್ನ ತಂಗಿ ಜರತ್ಕಾರುವನ್ನು ಜರತ್ಕಾರು ಅಂತಲೇ ಇರ್ತಕ್ಕಂಥ ಒಬ್ಬ ಮಹರ್ಷಿಗೆ ಕೊಟ್ಟು ಮದುವೆ ಮಾಡು, ಶಾಪ ವಿಮೋಚನೆ ಆಗುತ್ತೆ ಅಂತ. ವಾಸುಕಿ ಬ್ರಹ್ಮ ಸೂಚನೆ ಮೇರೆಗೆ ತನ್ನ ತಂಗಿ ಜರತ್ಕಾರುವನ್ನು ಜರತ್ಕಾರು ಅಂತಲೇ ಇರುವ ಇನ್ನೊಂದು ಮಹರ್ಷಿಗೆ ಕೊಟ್ಟು ಮದುವೆ ಮಾಡಿದಾಗ ಆ ಜರತ್ಕಾರು ಜರತ್ಕಾರುವಿಗೆ ಆಸ್ತಿಕ ಎಂತಕ್ಕಂಥ ಒಬ್ಬ ಪುತ್ರ ಹುಟ್ಟುತ್ತಾನೆ. ಈ ಪುತ್ರ ಮುಂದೆ ಸರ್ಪಯಾಗವನ್ನು ಮಾಡ್ತಾ ಇರ್ತಾನೆ ಜನ್ಮ ಜನಮೇಜಯ. ಆಗ ಅರ್ಧಕ್ಕೆ ಆ ಯಜ್ಞವನ್ನು ನಿಲ್ಲಿಸುವಲ್ಲಿ ಸಫಲನಾಗ್ತಾನೆ. ಆ ನಿಲ್ಲಿಸಿದ ದಿನವೇ ಇವತ್ತು ನಾಗಪಂಚಮಿ. ಎಪ್ಪತ್ತೈದು ಪರ್ಸೆಂಟು ನಾಗಗಳು ಆ ಯಜ್ಞಕ್ಕೆ ಆಹುತಿ ಆಗಿರ್ತದೆ. ಸರ್ಪಗಳ ಕುಲ ಉಳಿಸೋದಕ್ಕಾಗಿ ಆ ಸರ್ಪಗಳು ಖುಷಿಯಾಗಿ ಆಸ್ತಿಕನಿಗೆ ವರಗಳನ್ನು ಕೊಡ್ತವೆ. ಹಾಗಾಗಿ ಈ ನಾಗಪಂಚಮಿ ಹಬ್ಬದ ದಿವಸ ಯಾರು ನಾಗದೇವತೆಗಳನ್ನು ಪೂಜಿಸ್ತಾರೋ ಅವ್ರಿಗೂ ಕೂಡ ಆಯುಷು, ಆರೋಗ್ಯ, ಪುತ್ರ ಸಂತಾನವಾಗುತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ.